Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಮನೆಯಲ್ಲೇನೆ ಸುಲಭವಾಗಿ ಶೇಂಗಾ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ರೆಸಿಪಿನ ಶೇರ್ ಮಾಡಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನಂದ್ರೆ, ನಾನಿಲ್ಲಿ ಅರ್ಧ ಕೆಜಿ ಕಡಲೆ ಬೀಜನ ತಗೊಂಡಿದ್ದೀನಿ, 1/4 ಕೆಜಿ ಮೈದಾ ಹಿಟ್ಟು, ಏಲಕ್ಕಿ ಶುಂಠಿ ಪೌಡರು ಮತ್ತು ಕಪ್ಪು ಬೆಲ್ಲನ ನಾನಿಲ್ಲಿ 1/4 ಕೆಜಿಯಷ್ಟು ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಬೆಲ್ಲ ಕೂಡ ನೀವು ಮನೇಲಿ ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಯಾವ್ದಾದ್ರು ತಗೋಬೋದು. ಬಟ್ ನಮ್ಮ ಮನೇಲಿ ಈ ಥರ ಕಪ್ಪು ಪುಡಿ ಬೆಲ್ಲ ಇತ್ತು ಅಂದ್ಬಿಟ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂದರೆ, ಮೈದಾ ಹಿಟ್ಟನ್ನ ಆಲ್ಮೋಸ್ಟ್ ಎಲ್ರಿಗೂ ಕಲ್ಸ್ಕೊಳಕ್ಕೆ ಬರುತ್ತೆ. ಅದನ್ನು ನಾವಿಲ್ಲಿ ಬೇರೆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಅಥವಾ ಕಾಯಿ ಒಬ್ಬಟ್ಟು ಇದಕ್ಕೆಲ್ಲನೂ ನಾವೀಗ ತೆಳ್ಳು ಕಲ್ಸ್ಕೊಂಡಿರ್ತೀವಲ್ವ, ಆ ಥರ ತೆಳ್ಳು ಕಲ್ಸ್ಕೋಬಾರ್ದು. ಮೈದಾ ಹಿಟ್ಟನ್ನ ಈ ಥರ ಪೂರಿಗೆ ಲಟ್ಟಿಸ್ಕೊಂತೀವಲ್ವ, ಆ ಥರ ಒಂದು ಸ್ವಲ್ಪ ತೆಳ್ಳುಗೆ ಈ ಥರ ಕನ್ಸಿಸ್ಟೆನ್ಸಿಲಿ ಕಲ್ಸ್ಕೊಂಡು ಇದನ್ನು ನೆನೆಸ್ಬೇಕಾಗುತ್ತೆ. ಅಂದರೆ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಇದನ್ನು ನೆನೆಗೆ ಬಿಟ್ಬಿಡ್ಬೇಕು. ಈ ಥರ ಕನ್ಸಿಸ್ಟೆನ್ಸಿಲಿ ನೆನೆಸ್ಕೋಬೇಕಾಗತ್ತೆ. ಆಮೇಲೆ ನಾವಿವಾಗ ಅದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ಟು ಪ್ಯಾನ್ ಮೇಲೆ ಕಡಲೆ ಬೀಜ ಎಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಕಡಲೆ ಬೀಜನ ಹುರಿದ್ಬಿಟ್ಟು ನಾವಿಲ್ಲಿ ಸಿಪ್ಪೆ ತೆಗೆದು ಆಮೇಲೆ ಮಾಡ್ಕೋಬೇಕಾಗತ್ತೆ. ಅದರಿಂದ ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅದು ಮೇಲೆ ಮಾತ್ರ ಚೆನ್ನಾಗಿ ರೋಸ್ಟ್ ಆದಂಗೆ ಕಾಣುತ್ತೆ, ಒಳಗಡೆ ಹಸಿ ಹಸಿನೇ ಇರುತ್ತೆ. ಅದರಿಂದ ಮೀಡಿಯಂ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಫ್ರೈ ಮಾಡ್ಕೊಳ್ಳೋಕ್ಕೆ. ಅದು ಬಿಟ್ಟರೆ ಇನ್ನೆಲ್ಲನೂ ಕೂಡ ಆರಾಮಾಗಿ ಮಾಡ್ಕೊಬಿಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಮೇಲೆಲ್ಲ ಸಿಪ್ಪೆ ಬೇಗನೆ ಫ್ರೈ ಆಗಿ ಹೋಗ್ಬಿಡುತ್ತೆ, ಒಳಗಡೆ ಫ್ರೈ ಆಗಿರಲ್ಲ. ಸೊ ಅದರಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದೆಲ್ಲಾನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇಲ್ಲಿ ಅರ್ಧ ಕೆಜಿ ಕಡಲೆ ಬೀಜದ್ದು ಪೂರ್ತಿ ಶೇಂಗಾ ಹೋಳಿಗೆನ ಮಾಡ್ಕೋತಾ ಇರೋದ್ರಿಂದ ನಾನು ಒಂದ್ಸಲಿ ಸ್ವಲ್ಪ ಹಾಕೊಂಡು ಇನ್ನೊಂದ್ಸಲಿ ಸ್ವಲ್ಪ ಹಾಕೊಂಡು ಎಲ್ಲಾನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಎಲ್ಲಾನು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇದನ್ನ ನಾನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫೈನಲ್ ಆಗಿ ಇಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಹುರ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡ್ತಾ ಇರ್ಬೋದು. ಇಷ್ಟು ಚೆನ್ನಾಗಿ ಹುರ್ಕೊಂಡ್ರೆ ಶೇಂಗಾ ಹೋಳಿಗೆ ಚೆನ್ನಾಗೇ ಬರುತ್ತೆ. ಇದೆಲ್ಲಾನು ಕೂಡ ಇವಾಗ ನಾವು ಸಿಪ್ಪೆ ತಕೊಂಡ್ಬರ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಸಿಪ್ಪೆ ಹೊಡ್ಕೋಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಇವಾಗ ಇದನ್ನ ಸಿಪ್ಪೆ ತಕೊಂಡ್ ಬರ್ತೀನಿ. ಇದೆಲ್ಲ ಸಿಪ್ಪೆ ತಕೊಂಡ್ ಬಂದಿರ್ತೀವಲ್ವ, ಅದನ್ನ ನಾವಿಲ್ಲಿ ಒಂದು ಬೌಲ್ಗೆ ಅಥವಾ ಬಾಣ್ಲಿಗೆ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ 1/4 ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಶುಂಠಿ ಪೌಡರು ಮತ್ತು 1/4 ಕೆಜಿ ಬೆಲ್ಲ ತೊಗೊಂಡಿರ್ತೀವಲ್ಲ ಅಷ್ಟನ್ನು ಕೂಡ ಹಾಕೊಂಡ್ಬಿಟ್ಟು ಈ ಥರ ಕೈಲೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ನೀವು ಬೇಕಂದರೆ ಬೆಲ್ಲ ಪಾಕನ ಕರಗಿಸ್ಬಿಟ್ಟು ಕಡಲೆ ಬೀಜನ ಮಾತ್ರ ಹುರಿದು ಕಡಲೆ ಬೀಜನ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡು ಅದನ್ನು ಕೂಡ ಗೋಲ್ಸ್ಬಿಟ್ಟು ಮಾಡ್ಕೋಬೋದು. ಇಲ್ಲಾಂದ್ರೆ ಈ ಥರ ಈಸಿ ಅನ್ಸುತ್ತೆ. ಈ ಥರ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಜಾರ್ಗೆ ಒಂದು ಜಾರನ್ನ ತಗೊಂಡು, ಪುಟಾಣಿ ಅಂದರೆ ಚಿಕ್ಕ ಜಾರ್ ತಗೊಂಡು ಅದಕ್ಕೆ ನಾವಿಲ್ಲಿ ಕಡಲೆ ಬೀಜ, ಬೆಲ್ಲ ಮತ್ತು ಏಲಕ್ಕಿ ಶುಂಠಿ ಪೌಡ್ರ್ ಮಿಕ್ಸ್ ಮಾಡಿರೋದನ್ನ ಹಾಕ್ಕೊಂಬಿಟ್ಟು ಇದನ್ನ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಅಂದರೆ ತೀರಾ ನುಣ್ಣಗೆ ರುಬ್ಬಕ್ಕೆ ಹೋಗ್ಬಿಟ್ರೆ ಕಡಲೆ ಬೀಜದಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಅದು ಒಂಥರ ಎಣ್ಣೆ ಎಣ್ಣೆ ಥರ ಆಗೋಗ್ಬಿಡುತ್ತೆ. ಅದರಿಂದ ಈ ಥರ ತರ್ತರಿಯಾಗಿ ರುಬ್ಕೊಂಬರ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ತೋರಿಸ್ತೀನಿ ಯಾವ ಥರ ಅಂದ್ಬಿಟ್ಟು. ಅದನ್ನು ರುಬ್ಕೊಂಬಂದಿದ್ದು ನಾವು ಇವಾಗ ಇನ್ನೊಂದು ಬಾಣಲಿಗೆ ಅಥವಾ ಬ್ರೇಷನ್ಗೆ ಹಾಕ್ಕೊಂಬಿಟ್ಟು ಎತ್ತಿಟ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ತರ್ತರಿಯಾಗಿ ರುಬ್ಕೊಂಬಂದ್ರೆ ಆಗೋಗ್ಬಿಡುತ್ತೆ. ಇನ್ನೂ ಜಾಸ್ತಿ ಇನ್ನೊಂದು ಎರಡು ರೌಂಡ್ ರುಬ್ತೀನಿ ಅಂತಂದ್ರೂ ಅದು ಒಂಥರ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಅಂದರೆ ಕಡಲೆ ಬೀಜದಲ್ಲಿ ಎಣ್ಣೆ ಎಣ್ಣೆ ಅಂಶ ಇರುತ್ತಲ್ವ, ಅದು ಇಳ್ಕೊಂಬಿಡುತ್ತೆ. ಅದರಿಂದ ಈ ಥರ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದಾಯ್ತು. ಇದನ್ನು ಇವಾಗ ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟು ಒಂದು ಪಾತ್ರೆಯಲ್ಲಿ 1 ಕಪ್ಪಷ್ಟು ನೀರನ್ನ ಕುದಿಯೋಕೆ ಇಡಬೇಕು. ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಕುದೀತಿದೆ. ಆ ಕುದಿಯೋ ನೀರನ್ನ ಏನು ಮಾಡಬೇಕು ಅಂದರೆ, ಇದು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ನೋಡ್ಬಿಟ್ಟು ಹಾಕ್ಕೋಬೇಕು. ಒಂದೇ ಸಲ ಎಲ್ಲ ನೀರು ಹಾಕ್ಕೋಬಾರ್ದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವಾಗ ಒಂದು ಸೌಟ್ ಸಹಾಯದಿಂದ ಒಂದೇ ಒಂದು ಸೌಟ್ನ ಹಾಕೊಂಡ್ಬಿಟ್ಟು ನೀಟಾಗಿ ಕೈಲಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸುಡ್ತಿರುತ್ತೆ, ನೀವು ಕೈಲಾದ್ರೂ ಆಯ್ತು ಅಥವಾ ಸ್ಪೂನಲ್ಲಾದ್ರೂ ಆಯ್ತು ತೊಗೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನೀರು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಬೆಲ್ಲ ರುಬ್ಬಿ ಹಾಕಿದ್ರು ಕೂಡ ಈ ಬಿಸಿನೀರು ಹಾಕಿದ ತಕ್ಷಣ ಬೆಲ್ಲದ ಪಾಕ ಥರ ಅದು ಬೆಲ್ಲನೂ ನೀರಾಗಿ ಕರಗುತ್ತೆ. ಸೊ ಅದರಿಂದ ನೀರನ್ನ ಜಾಸ್ತಿ ಹಾಕ್ಕೋಬೇಡಿ. ಸ್ವಲ್ಪ ಸ್ವಲ್ಪ ನಾನು ಒಂದು ಚಿಕ್ಕ ಸೌಟಲ್ಲಿ ಮಾತ್ರ ಹಾಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೇ ಸಾಕಾಗೋಯ್ತು. ಅದನ್ನ ಹಾಕೊಂಡ್ಬಿಟ್ಟು ನೀಟಾಗಿ ಇಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸೌಟ್ ನೀರು ಸಾಕಾಗುತ್ತೆ. ಚೆನ್ನಾಗಿ ಮಳ್ಳಿಸ್ಕೋಬೇಕು ನೀರನ್ನ. ಆಮೇಲೆ ನೋಡ್ಬಿಟ್ಟು ನೀರು ಹಾಕೊಳ್ಳಿ. ಜಾಸ್ತಿ ಹಾಕೊಂಡ್ಬಿಟ್ರೆ ಮತ್ತೆ ನೀವು ಈ ತರ ಕಡಲೆ ಬೀಜದೆಲ್ಲ ಪೌಡ್ರ್ ಮಾಡಿ ಎಕ್ಸ್ಟ್ರಾ ಇಟ್ಕೊಂಡಿದ್ರೆ ಹಾಕೊಂಡು ಕಲಸ್ಕೊಂಡು ಈ ತರ ಮಾಡ್ಕೋಬೋದು. ಅಕಸ್ಮಾತ್ ನೀವು ಇಷ್ಟೇ ಅದಾಗಿ ನೋಡಿ ಮಾಡ್ಕೊಂಡಿದ್ದು ನೀರ್ ಜಾಸ್ತಿ ಹಾಕ್ಬಿಟ್ಟು ಅದು ತೆಳ್ಳಗಾದ್ರೆ ಶೇಂಗಾ ಹೋಳಿಗೆ ಮಾಡ್ಕೊಳಕ್ ಬರಲ್ಲ. ಸೊ ಅದರಿಂದ ನೀವು ನೀರ್ನ ನೋಡ್ಬಿಟ್ಟು ಒಂದೇ ಒಂದ್ ಸೌಟಲ್ಲಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ತರ ಕಲ್ಸ್ಕೋಬೇಕಾಗುತ್ತೆ. ಬೆಲ್ಲನು ಸ್ವಲ್ಪ ಕರಗುತ್ತೆ. ಸೊ ಅದರಿಂದ ಆ ತರ ಮಾಡ್ಕೊಂಡ್ರೆ, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ತರ ಉಂಡೆ ಮಾಡ್ಕೊಳಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಂತ ಇದೀನಿ ನಾದಿ. ಈ ತರ ಸಾಫ್ಟ್ ಆಗಿ ಬರುತ್ತೆ. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಂದು ಯಾವುದೇ ತರ ತೆಳ್ಳಗಾಗಿಲ್ಲ. ಈ ತರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಶೇಂಗಾ ಹೋಳಿಗೆ. ನೆಕ್ಸ್ಟ್ ಇದೆಲ್ಲ ಉಂಡೆ ಕಟ್ಟಿ ಎತ್ತಿಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾನು ರತೋಡಿನ ತಗೊಂಡು, ಅಂದ್ರೆ ಲಟ್ಟಣಿಗೆನ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡು ಈ ತರ ಪೂರಿ ಲಟ್ಟಿಸ್ತೀವಲ್ವ, ಆ ತರ ಲಟ್ಟಿಸ್ಕೋಬೇಕಾಗುತ್ತೆ. ಸ್ವಲ್ಪ ದೊಡ್ಡದಾಗಿನೇ ಲಟ್ಟಿಸ್ಕೋಬೇಕು, ಯಾಕಂದ್ರೆ ಅದನ್ನ ಉಂಡೆ ಉಂಡೆ ಮಾಡ್ಬಿಟ್ಟು ನಾವು ಅದ್ರೊಳಗಡೆ ತುಂಬಿ ಆಮೇಲೆ ಅದನ್ನ ಲಟ್ಟಿಸ್ಕೋಬೇಕಾಗುತ್ತೆ. ಸೊ ಅದರಿಂದ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಷ್ಟು ಚಿಕ್ಕದಾಗಿ ಹರ್ಕೊಂಡಿದ್ದೀನಿ. ಇದ್ರೊಳಕ್ಕೆ ನಾನು ಇವಾಗ ಒಂದು ಉಂಡೆನ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆನ ಮಾಡ್ಕೊಂಡು ಈ ತರ ಇದ್ರೊಳಗಡೆ ತುಂಬ್ಕೊಂಡ್ಬಿಟ್ಟು ಆಮೇಲೆ ಇದನ್ನ ಎಕ್ಸ್ಟ್ರಾ ಬಂದಿರೋದನ್ನ ಹಿಟ್ಟ ತೆಗೆದು ಬಿಡ್ಬೇಕಾಗತ್ತೆ. ಹಿಟ್ಟನ್ನ ತೆಗೆದು ಈ ತರ ಕೈಲೊಮ್ಮೆ ಪ್ರೆಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಒಂದು ಲಟ್ಟಿಸ್ಕೋಬೇಕಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಇದು ಯಾವುದೇ ಥರ ಸೈಡಲ್ಲಿ ಕಿತ್ತೋಗೋದಾಗ್ಲಿ ಅಥವಾ ಅರ್ಧೋಗೋದಾಗ್ಲಿ ಏನೂ ಆಗಲ್ಲ. ಅಂಡ್ ಮಣೆಗೂ ಕೂಡ ಅಂಟ್ಕೊಳ್ಳಲ್ಲ, ಆ ಥರ ಇರುತ್ತೆ. ಇನ್ನು ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಹರ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಉಂಡೆನ ತಗೊಂಡಿದ್ರೆ ಸ್ವಲ್ಪ ತೆಳ್ಳಗೆ ಹರ್ಕೊಳ್ಬೇಕಾಗುತ್ತೆ. ಇಲ್ಲ ಪುಟ್ ಪುಟ್ಟದಾಗೆ ಮಾಡ್ಕೋತೀವಿ ಅಂದ್ರೂ ಕೂಡ ನೀವು ಪುಟ್ ಪುಟ್ಟದಾಗಿ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವಾಗ ಲಟ್ಟಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ, ಸೈಡಲ್ಲೆಲ್ಲ ಕಿತ್ಕೊಂತಿಲ್ಲ. ಅಂಡ್ ಕಡಲೆ ಬೀಜನೂ ಕೂಡ ಎಲ್ಲ ತರ್ತರಿಯಾಗಿ ರುಬ್ಬಿರೋದ್ರಿಂದ ಅದು ಮೇಲೆಲ್ಲ ಹೆಂಗ್ ಕಾಣ್ತಿದೆ ನೀವು ನೋಡ್ತಾ ಇರ್ಬೋದು. ಇದೆಲ್ಲಾನು ಕೂಡ ಸ್ವಲ್ಪ ತವಾ ಮೇಲೆ ಬೇಯಿಸ್ಕೊಂಡು ತಿನ್ನೋದ್ರಿಂದ, ಅದು ಮಧ್ಯದಲ್ಲಿ ಸಿಗೋದ್ರಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಪ್ಯಾನ್ ಕೂಡ ಕಾಯಕ್ಕಿಟ್ಟಿದ್ದೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ನಂಗೆ ಕೂಡ ಬೇಯಿಸ್ಕೋಬೋದು, ಬಟ್ ಅದೊಂಥರ ಡ್ರೈ ಡ್ರೈ ಅನ್ಸುತ್ತೆ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ಲಟ್ಟಿಸ್ಕೊಂಡಿರೋದನ್ನ ಹಾಕೊಂಡ್ಬಿಟ್ಟು ಅದು ಒಂದ್ ಸೈಡ್ ಬೆಂದ ಮೇಲೆ ಇನ್ನೊಂದ್ ಸ್ವಲ್ಪ ಎಣ್ಣೆನ ಮೇಲೆ ಹಾಕೊಂತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಕಡಲೆ ಬೀಜದಲ್ಲಿ ಎಣ್ಣೆನ ಅಂಶ ಇರೋದ್ರಿಂದ, ಎಣ್ಣೆ ಅಂಶ ಇರೋದ್ರಿಂದ ಅದಕ್ಕೆ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಹಾಕೊಂತ ಇದ್ದೀನಿ. ಇಲ್ಲಾಂದ್ರೆ ತುಪ್ಪನಾದ್ರೂ ನೀವು ಹಾಕಿ ಮಾಡ್ಕೋಬೋದು. ಈ ತರ ಫ್ರೈ ಮಾಡ್ಕೊಂಡು, ಅಂದ್ರೆ ಸಾರಿ, ಬೇಯಿಸ್ಕೊಂಡು ಒಂದೊಂದೇನೆ ನೀಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಒಂದು ಚೆನ್ನಾಗಿ ಬೇಯಿಸ್ಕೋಬೇಕು ಎರಡು ಸೈಡುನು. ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಕಡಲೆ ಬೀಜದ್ದು ತಿನ್ನೋಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನ ಎಷ್ಟು ದಿನ ಬೇಕಾದರೂ ಕೂಡ ನಾವು ಸ್ಟೋರ್ ಮಾಡಿಕೊಂಡು ನಮಗೆ ಬೇಕು ಅಂದಾಗ ಎತ್ತಿಟ್ಕೊಂಡು ತಿನ್ಬೋದು. ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರ್ಬೋದು, ಕಾಫಿ ಕುಡಿಬೇಕಾದ್ರೆ ಒಂದು ಆರಾಮಾಗಿ ತಿನ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲಾನು ಕೂಡ ನಾನಿಲ್ಲಿ ಲಟ್ಟಿಸ್ಕೊಂಡ್ಬಿಟ್ಟು ಎಲ್ಲಾನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋಬೇಡ, ಹಾಕಕ್ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ಒಂದೆರಡು ಎರಡನಿ ಮೂರನಿ ಹಾಕೊಂಡ್ರೆ ಶೇಂಗಾ ಹೋಳಿಗೆ ರೆಡಿನೇ ಆಗೋಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲಾನು ಕೂಡ ಬೇಯಿಸಿ ಎತ್ತಿಟ್ಕೊಂಡು ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಟೇಸ್ಟಿಯಾಗಿ ಆ್ಯಂಡ್ ಮೇಲೆಲ್ಲ ಸ್ವಲ್ಪ ಕ್ರಂಚಿಯಾಗಿ ಒಳಗಡೆ ಸಾಫ್ಟ್ ಆಗಿರುತ್ತೆ. ಮಿಸ್ ಮಾಡ್ದಲೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಯಾವ ರೀತಿ ಮಾಡಿದ್ರಿ, ನಿಮ್ಗೆ ಯಾವ ರೀತಿ ಬಂದಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮಿಸ್ ಮಾಡಬೇಡಿ. ಆ್ಯಂಡ್ ನನ್ನ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ನಾನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.